ಕೆಲ ಹಿರಿಯ ಸಚಿವ
ಚರ್ಚೆ ನಿಮ್ಮ ಮಾಧ್ಯಮದಲ್ಲಿ, TV ಮಾಧ್ಯಮದಲ್ಲಿ, ಪತ್ರಿಕೆ ಮಾಧ್ಯಮದಲ್ಲಿ ಸುಮಾರು 2 ವರ್ಷದಿಂದ ನಡೆದದ.
ಹಾಂ ಸರ್,
ಈ ಆಮೇಲೆ ಇದು ಏನು ಸಂಪುಟ ಪುನರ್ರಚನೆ ಆದ, ಸಂಪುಟನೇ ಬದಲಾವಣೆ ಮಾಡ್ತಕ್ಕಂಥದ್ದು CM ಅವ್ರ ಕೈದಾಗ ಅದ.
ಏನೋ ಬದಲಾವಣೆ
ಅವ್ರು ಯಾವಾಗಾದ್ರೂ ನಿರ್ಧಾರ ತೊಗೋಬೋದು. ಅದ್ರ ಬಗ್ಗೆ ಏನು ಇವತ್ತೇ ತೊಗೋಬೇಕು ಅವತ್ತೇ ತೊಗೋಬೇಕಂತೇನಿಲ್ಲ.
ಅಂದ್ರೆ ಇದು ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟದಂತ
ಕ್ಯಾಬಿನೆಟ್ ಮಾಡ್ತಕ್ಕಂಥದ್ದು CM ನಿರ್ಧಾರಕ್ಕೆ ಬಿಟ್ಟದ್ದು.
ಸರ್, ಈಗ ನಾಳೆ ಭೋಜನ ಇದೆ ಸರ್.
4-5 ಸರ್ತಿ ಮೊದಲು ಕರೆದಾರೆ CM ಅವರು. ಹಾಗೆ 4 ತಿಂಗಳಿಗೊಮ್ಮೆ 5 ತಿಂಗಳಿಗೊಮ್ಮೆ ಕರ್ಕೊಂತಿರ್ತಾರೆ.
ಇಲ್ಲ, ಇದು
ಅವಾಗಲೂ ಏನಾಗಿಲ್ಲ, ಈಗಲೂ ಏನಾಗಿಲ್ಲ.
ಅಂದ್ರೆ ಸಿಎಂ ಬದಲಾವಣೆ, ನವೆಂಬರ್
ಇಲ್ಲ, ಪ್ರಶ್ನೆ
ಅಲ್ಲ ಸರ್,
ಕ್ರಾಂತಿ, ಅದೆಲ್ಲ November
ಇಲ್ಲ. ಯಾರಂದ್ರೆ CM ಬದಲಾವಣೆ?
ಇಲ್ಲ, ಚರ್ಚೆ ಆಗ್ತಾ ಇದೆ ಸರ್.
ಕ್ರಾಂತಿ ಆಗ್ತದೆ ಕಾಂಗ್ರೆಸ್ ಅಲ್ಲಿ.
ಈಗ ಮೊದಲು BJP ಅಧ್ಯಕ್ಷರ ಬದಲಾವಣೆಗೆ ಎಲ್ಲರೂ ಬೆನ್ನತ್ತಾರ, ಎಲ್ಲರೂ
ಸರ್,
ಅದೇ ನವೆಂಬರ್
ಬಿಜೆಪಿ
BJPದಾಗ
ಕ್ರಾಂತಿ ಸರ್, ಅದೇ.
ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ ಸರ್.
ಇರ್ತಕ್ಕಂಥವ್ರು. ಅವ್ರು ತೆಗಿಲಿ ಮೊದಲು. ಅವ್ರು ತೆಗೆದ ಮ್ಯಾಕೆ ಅವ್ರ ತಾಟ್ನ್ಯಾಗ ಏನು ಬಿದ್ದದ ನೋಡಲಿ. ಮಂದಿ ತೋಟದ ನೊಣ ನೋಡ್ಬೇಡನ್ರಿ, ಅವ್ರ ತೋಟದಾಗ ಕೋಣ ಬಿದ್ದದ BJP ಅವ್ರ ತೋಟದಾಗ. ಈಗ ಎಲ್ಲರೂ ಹೋಗಿ ಹೋಗಿ ಹೇಳಕ್ಕೆ ಕಿತ್ತು ಹೋಗಿರಿ ವಿಜಯೇಂದ್ರ ಗೆಲ್ಲಕತ್ತಾರ. ಅವ್ರು ಮೊದಲು ನೋಡ್ಕೊಂತೇಳ್ರಿ.
ಸರ್, ಅದ ಸರ್, ಸಿದ್ದರಾಮಯ್ಯ ಕಟ್ ಮಾಡ್ತಾ ಇದ್ದಾರೆ.
ಅವ್ರು ಬೇರೆ ಕೆಲಸ ಏನದಂತ ಅದೇ ಹೇಳಕತ್ತೀನಿ ರೀ. ಇಲ್ಲಿ ಎಲ್ಲ ರೈತರು ಸಾಯ್ಲಕತ್ತಾರ, ಅವ್ರ ಬಗ್ಗೆ ಗಮನ ಇಲ್ಲ.
ಅಂದ್ರೆ ಸಿದ್ದರಾಮಯ್ಯ 5 ವರ್ಷ,
ಬರೇ ಬರೇ ಮತ್ತೇನು ಏನು ಎದ್ರಾಗ ಏನು ಏನು ಸ್ಟ್ಯಾಂಪ್ ಪೇಪರ್ ಮ್ಯಾಗ ಬರ್ದು ಕೊಡ್ಬೇಕಾ ಏನು ನಿಮ್ಗೆ?
ಅಂದ್ರೆ ಸಿದ್ದರಾಮಯ್ಯ 5 ವರ್ಷ ಕಂಟಿನ್ಯೂ ಆಗಿರ್ತಾರೆ.
ಏನು ಅದೇ ಹೇಳಿ ಎಷ್ಟು ಸರ್ತಿ ಹೇಳಿ.
ಇಲ್ಲ ಸರ್, ಅವ್ರು ಬಿಜೆಪಿದವ್ರು ಅವರು
ಸಿದ್ದರಾಮಯ್ಯ ಅವರೇ 5 ವರ್ಷ ಇರ್ತಾರೆ. ಸಿದ್ದರಾಮಯ್ಯ ಅವ್ರು ಹೇಳ್ಯಾರ, DK Shivakumar ಹೇಳ್ಯಾರ. ಏನು ಹೈಕಮಾಂಡದವ್ರು ನಾಳೆಗೆ ತೆಗಿತೀವಿ ಅಂತ ಯಾರು ಅಂದಾರ ನಿಮ್ಗೆ? ಯಾರು ಅಂದಿಲ್ಲ, ಯಾರು ಅಂದಿಲ್ಲ. ಸಿದ್ದರಾಮಯ್ಯ ಅವರು 5 ವರ್ಷ ಇರ್ತಾರಂತ ಅವ್ರನ್ನೂ ಹೇಳ್ಯಾರ, DK Shivakumar ಹೇಳ್ಯಾರ, ನಾವು ಹೇಳೀವಿ. ಹೈಕಮಾಂಡ್ದವ್ರು ಈ ವಿಷಯದಾಗ ಎಲ್ಲಿ ಕೂಡ ಏನೂ ಹೇಳಿಲ್ಲ, ಪ್ರಶ್ನೆ ಇಲ್ಲ. ನಮ್ದು ಏನಿದ್ರು ಕೂಡ ಅವ್ರು ಏನು BJP ಅಂದ್ರೆ ನಾವು ಜನಪರವಾದಂಥ ಕೆಲಸ. ಯಾಕಂದ್ರೆ ಮೊನ್ನೆ ಫ್ಲಡ್ ಆಯಿತು, ಇಷ್ಟು ಬೇಗ ಎಂದರೆ ಆಗಿತ್ತು ರೀ ಹೇಳ್ರಿ. ಮತ್ತು NDRF norms ಪ್ರಕಾರ ಬರ್ತಕ್ಕಂಥ ದುಡ್ಡಕ್ಕಿಂತ ಹೆಚ್ಚುವರಿಯಾಗಿ ನಾವು ಘೋಷಣೆ ಮಾಡೀವಿ. ಇದು ಸಣ್ಣ ಮಾತು. ಅದಾದಮೇಲೆ ಸರ್ವೆ ಆದ ತಕ್ಷಣ ನಾವು ಒಂದು ವಾರ 15 ದಿನದೊಳಗೆ ಜನರಿಗೆ ಇವತ್ತು ನಾವು ದುಡ್ಡುಗಳು ಅವರು ಕೇಂದ್ರ ಸರ್ಕಾರ ಬರೋದು ಕರೆ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು. ಮಹಾರಾಷ್ಟ್ರ ಕೊಟ್ಟಾರಲ್ರಿ, ಇಲ್ಲಿ ಕೊಟ್ಟಿಲ್ಲ. ಮತ್ತು ಇಲ್ಲಿ BJPದವ್ರು ಏನು ಮಾಡ್ತಾರೆ? ಹಾಂ, ಎಲ್ಲ BJP ಇದೇ ನೋಡ್ರಿ.
ಕೇಂದ್ರ ಟೀಮ್ ಕೂಡ ಬರ್ಬೇಕಂತ ಸರ್ ಬೆಳೆಹಾನಿ.
ಈಗ ನೋಡ್ರಿ, ಅವರು BJPದವ್ರ ಜವಾಬ್ದಾರಿ ಅದು. ಅವ್ರಿಗೆ ಕೂಡ ಸುಮಾರು
ಇಲ್ಲ ಸರ್, ಅವರು ಬೆಳೆಹಾನಿ ವೀಕ್ಷಣೆ ಮಾಡ್ಯಾರ ಸರ್. ಸೆಂಟ್ರಲ್ ಟೀಮ್ ಏನೋ ಬರ್ಬೇಕಂತ ಹೇಳ್ತಾರೆ, ಬಿಜೆಪಿದವ್ರು ಬಂದು ವೀಕ್ಷಣೆ ಮಾಡೋದು.
ಅವರೇ ಬರ್ಬೇಕಾಗಿತ್ತು ರೀ, ಬರ್ಬೇಕಾಗಿತ್ತು.
ಹಾಂ,
ಯಾವಾಗ ಬರ್ತಾರೆ? ಎಲ್ಲ ಬಿತ್ತಿದ ಮ್ಯಾಗ ಬರ್ತಾರೆ?
ಈಗೆಲ್ಲ ಮುಗ್ದು ಹೋಗ್ಯಾರ ಸರ್.
ಎಲ್ಲ ಕಳಿಸಿ ನಾವು ಈಗ ನಮ್ಮ ಜಿಲ್ಲೆಯಲ್ಲಿ 1,30,000ಕ್ಕೂ ಹೆಚ್ಚು ಹೆಕ್ಟರ್ ಬೆಳೆ ಹಾನಿ ಆಗ್ಯದ. ಅದು ವರದಿ ಇನ್ನೊಂದು 2 ದಿನದಾಗ ನಾವು ಕಳಿಸ್ಲಕತ್ತೀವಿ. ನಮ್ಮ ಜಿಲ್ಲೆಯ ಮಟ್ಟಿಗೆ ಸಂಬಂಧಪಟ್ಟ ಪರಿಹಾರ ರೈತರಿಗೆ ಜಲ್ದಿ ಸಿಗ್ಬೇಕು.
ಅಂದ್ರೆ ಆದಷ್ಟು ಜಲ್ದಿ ರೈತರಿಗೆ ಪರಿಹಾರ.
ಪಾಪ ಕಷ್ಟದಾಗ ರೈತರು, ಭಾಳ ಕಷ್ಟದಾಗ.